ಈ ತರ selfwatering system ನ ನೀವು ಮಾಡೋದ್ರಿಂದ ನಿಮ್ಮ ಮನೇಲಿರುವಂತ ಗಿಡಗಳು ಯಾವುದೇ ಕಾರಣಕ್ಕೂ ಒಣಗಲ್ಲ.
Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ arpithahemanth. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ಪ್ಲಾಂಟ್ಗಳಿಗೆಲ್ಲ, ಪಾಟ್ ಅಲ್ಲಿ ಇರೋಕ್ಕಾಗಿರ್ಬೋದು, ಗಾರ್ಡನ್ ಅಲ್ಲಿ ಇರೋ ಪ್ಲಾಂಟ್ಗಳಿಗೆಲ್ಲ ಆಗಿರ್ಬೋದು, selfwatering system ನ ಹೇಗ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀನಿ. ಯಾರೇ ಆದ್ರೂನು ಅಷ್ಟೇನೆ ಮನೇಲಿ ಗಿಡಗಳನ್ನ ಬೆಳೆಸ್ಬೇಕು ಅನ್ನೋ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಅವರು ಮನೇಲಿ ಎರಡ್ ಮೂರ್ ದಿನ ಇರಕ್ಕಾಗಲ್ಲ, ಎಲ್ಲಿಗಾದ್ರೂ ಟ್ರಿಪ್ ಹೋಗ್ಬೇಕಾಗಿರುತ್ತೆ ಅಥವಾ ಎಲ್ಲಿ ಊರು ಆತರ ಏನಾದ್ರೂ ಎಮರ್ಜೆನ್ಸಿ ಬರ್ತಾನೆ ಇರುತ್ತೆ. ಅವಾಗ ಏನಾಗುತ್ತೆ, ಪಾಟ್ ಅಲ್ಲಿ ಹಾಕಿರೋ ಗಿಡಗಳು ಮನೇಲಿ ಒಣಗೋಗ್ತವೆ ನೀರ್ ಹಾಕ್ಲಿಲ್ಲ ಅಂತ ಅಂದ್ರೆ. ಅದಕ್ಕೊಂದು ಬೆಸ್ಟ್ ಸೊಲ್ಯೂಷನ್ ಏನಪ್ಪಾ ಅಂದ್ರೆ, ನಾನು ಮೊನ್ನೆ ಸ್ಕ್ರೋಲ್ ಡೌನ್ ಮಾಡ್ಬೇಕಿದ್ರೆ ಮೀಶೋದಲ್ಲಿ ಒಂದು ಪ್ರಾಡಕ್ಟ್ ನ ನೋಡಿದೆ, selfwatering ಮಾಡ್ಕೊಳ್ಳೋದು ಅದ್ರ ಬಗ್ಗೆ. ಜಸ್ಟ್ ಈ ಪ್ರಾಡಕ್ಟ್ ನಿಮಗೆ ಒನ್ ತರ್ಟಿ ರುಪೀಸ್ಗೆ ಟ್ವೆಲ್ ಪ್ಯಾಕ್ ಆಫ್ ಟ್ವೆಲ್ ತರ ಟ್ವೆಲ್ ಐಟಮ್ ಸಿಗುತ್ತೆ. ಇದೆಲ್ಲ ನೋಡಿ ಆ ಪ್ರಾಡಕ್ಟ್ ಈ ತರ ಇದೆ ಪ್ರಾಡಕ್ಟ್. ಈ ತರ ಇರುತ್ತೆ ಒಂದು ಪ್ರಾಡಕ್ಟ್. ಇದಕ್ಕೆ ಈ ತರದೊಂದು ಹೋಲ್ ಮಾಡಿರ್ತಾರೆ, ಅಲ್ಲಿಗೆ ಇದನ್ನ ಈ ರೀತಿ ಇನ್ಸರ್ಟ್ ಮಾಡ್ಬೇಕು. ಕ್ಲೀನ್ ಆಗಿ ಇದನ್ನ ಇನ್ಸರ್ಟ್ ಮಾಡ್ಬೇಕು. ನೋಡಿ, ಈ ತರ ಇನ್ಸರ್ಟ್ ಆದ್ಮೇಲೆ ಈ ರೀತಿ ಡೌನ್ ವರ್ಡ್ ಅಂದ್ರೆ ಈ ತರ ನೀವು ಭೂಮಿಗೆ ಹಾಕ್ತಿವಿ ಅನ್ನೋದು ಈ ತರ ಇಟ್ಕೋಬೇಕು. ಇದೇನಕ್ಕಪ್ಪ ಇದೆ ಸ್ಕ್ರೂ ಅಂದ್ರೆ, ಇದು ಅಡ್ಜಸ್ಟಬಲ್. ನಿಮಗೆ ನೀರ್ ಫಾಸ್ಟ್ ಆಗಿ ಹಾಕ್ಬೇಕಾ ಆ ತರ, ಆಮೇಲೆ ಸ್ಲೋ ಆಗಿ ಹಾಕ್ಬೇಕಾ, ಈ ರೀತಿ ಮಾಡ್ಕೋಬಹುದು. ಇದ್ರಲ್ಲಿ ಹೇಗೆ ನಾವು ನೀರ್ನ ಗಿಡಗಳಿಗೆ ಹಾಕೋದು, ಯಾವ ತರ ಹಾಕ್ಬೇಕು ಅನ್ನೋದಕ್ ಬಂದ್ರೆ, ಈ ತರ ಒಂದು ವಾಟರ್ ಬಾಟಲ್ಗಳು ಇರುತ್ತಲ್ಲ, ನಿಮಗೆ ಒಂದ್ ಲೀಟರ್ ಆಗಿರ್ಬೋದು, ಹಾಫ್ ಲೀಟರ್ ಆಗಿರ್ಬೋದು, ಈ ತರ ವಾಟರ್ ಬಾಟಲಿಗೆ ನೀವು ಫಸ್ಟ್ ನೀರ್ನ ಫಿಲ್ ಮಾಡಿ ಇಟ್ಕೋಬೇಕು. ಫಿಲ್ ಮಾಡಿ ಇಟ್ಕೊಂಡಾದ್ಮೇಲೆ ನೋಡಿ, ಆ ಈ ರೀತಿ ಇದು ಕೂಡ ಈ ರೀತಿ ಇರುತ್ತೆ. ಒಳಗಡೆ ನಿಮಗೆ ಥ್ರೆಡ್ಸ್ ಇರುತ್ತೆ ಈ ರೀತಿ, ಇದಕ್ಕಾಗ ರೀತಿ ಈ ರೀತಿ ನೀವು ಕ್ಲೋಸ್ ಮಾಡ್ಕೋಬೇಕು, ಮಾಮೂಲಿ ಥ್ರೆಡ್ ತರ. ಇದನ್ನ ಕ್ಲೋಸ್ ಮಾಡಾದ್ಮೇಲೆ ನೋಡಿ, ಸ್ಟಾರ್ಟಿಂಗ್ ಸ್ವಲ್ಪ ನೀರ್ ಹೋಗುತ್ತೆ. ನೆಕ್ಸ್ಟ್ ನೋಡಿ, ಇದ್ರಲ್ಲಿ ನೀರ್ ಬರ್ತಿದೆ ಅಲ್ವಾ. ನಿಮಗೆ ಸ್ಪೀಡ್ ಬೇಕು ಅಂತ ಅಂದ್ರೆ ಈ ರೀತಿ ಮಾಡಿದ್ರೆ ನಿಮಗೆ ಸ್ಪೀಡ್ ಆಗಿ ಬರುತ್ತೆ. ಈ ರೀತಿ ಸ್ಲೋ ಬೇಕು ಅಂದ್ರೆ ಅಡ್ಜಸ್ಟ್ ಮಾಡ್ಕೋಬೇಕು, ನಿಮ್ಗೆ ಯಾವ ತರ ಬೇಕೋ ಆ ರೀತಿ ಅಡ್ಜಸ್ಟ್ ಮಾಡ್ಕೊಂಡು.
ಪ್ರಾಡಕ್ಟ್ ಬಂದು ಮೀಶೋದಲ್ಲಿ ಅವೈಲಬಲ್ ಇದೆ. ಒನ್ ಥರ್ಟಿ ರುಪೀಸ್ಗೆ ಟ್ವೆಲ್ ಬರುತ್ತೆ. ಪರ್ ಪೀಸಿಗೆ ನಿಮ್ಗೆ ಟೆನ್ ರುಪೀಸ್ ಸಮಥಿಂಗ್ ಪೈಸೆ ಸಿಗುತ್ತೆ ಅಷ್ಟೇ. ಟೆನ್ ರುಪೀಸ್ ಬರುತ್ತೆ ಒಂದ್ ಪೀಸಿಗೆ. ನಾವು ಜಾಸ್ತಿ ಯಾವಾಗ್ಲೂ ಊರಿಗೆ ಹೋಗ್ತಾನೆ ಇರ್ತೀವಿ, ಹಾಗಾಗಿ ನಾನು ಈ ಮೆಥಡ್ ನ ಫಾಲೋ ಮಾಡ್ತಿರ್ತೀನಿ. ಅಲ್ಲಿ
ಆಲ್ರೆಡಿ ನಾನು ಒಂದು ಪ್ಲಾಂಟಿಗೆ ಮಾಡಿ ಇಟ್ಟಿದ್ದೀನಿ, ಆಲ್ರೆಡಿ ಅದೇ ಆಗ್ತಾ ಇದೆ.
ನೆಕ್ಸ್ಟ್ ಇದನ್ನ ಯಾವ ಸ್ಪೀಡ್ ಬೇಕು ಆ ಸ್ಪೀಡ್ ಇಟ್ಕೊಳ್ಳಿ, ಆದಷ್ಟು ಸ್ಲೋ ಆಗಿ ಇಟ್ಕೊಳ್ಳಿ. ಇವಾಗ
ಇವಾಗ ಈ ಪುದೀನ ಗಿಡ, ಪುದೀನ ಗಿಡಕ್ಕೆ ಯಾವಾಗ್ಲೂ ನೀರ್ ಬೇಕೇ ಆಗಿರುತ್ತೆ. ಹಾಗಾಗಿ ಇದನ್ನ ತಗೊಂಡು ಈ ರೀತಿ ಉಲ್ಟಾ ಜಸ್ಟ್ ಇನ್ಸರ್ಟ್ ಮಾಡ್ಬೇಕು ನೋಡಿ.
ಗಾರ್ಡನ್ ಅಲ್ಲಿ ಇಡ್ತೀರಿ ಅಂದ್ರೆ ಟೂ ಲೀಟರ್ ಬಾಟ್ಲ್ಗೆನು ಹಾಕಿಡ್ಬೋದು. ಅಡ್ಜಸ್ಟ್ ಮಾಡ್ಕೊಳ್ಳಿ ಇಟ್ಮೇಲೂ ಒಂದ್ಸಲ. ದೊಡ್ಡ ದೊಡ್ಡ ಗಿಡಗಳಿದ್ರೆ ನೀವು ಟೂ ಲೀಟರ್ ಬಾಟ್ಲ್ ಎಲ್ಲ ಯೂಸ್ ಮಾಡ್ಕೊಂಡು ಇಡ್ಬೋದು.
ಓಕೆ, ಇವಾಗ ನೋಡಿದ್ರಲ್ವಾ ಗಿಡಗಳು ಹೇಗೆ ಬಿಸಿಲಿನಿಂದ ಶಾಖದಿಂದ ಒಣಗದೆ ಇರೋ ತರ, ಗಿಡಗಳು ಸಾಯದೆ ಇರೋ ತರ ಯಾವ ತರ ಕಾಪಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ. ಜಸ್ಟ್ ಒನ್ ತರ್ಟಿ ರುಪೀಸ್ ಅಲ್ಲಿ ನೀವು ಗಿಡಗಳನ್ನ ಸೇವ್ ಮಾಡ್ಕೋಬಹುದು. ಮನೆಗೊಂದು ಮರ ಊರಿಗೊಂದು ವನ ಅಂತ ಹೇಳೋ ತರ ಎಲ್ಲಾರ ಮನೆಯಲ್ಲೂ ಆದಷ್ಟು ಚಿಕ್ಕ ಚಿಕ್ಕವಾದಂತಹ ಗಿಡಗಳನ್ನೇ ಬೆಳೆಸಿ ತುಂಬಾ ಒಳ್ಳೇದು. ಎಲ್ಲೂ ಒಂದ್ ಪಾಟ್ ಅಲ್ಲಿ ಒಂದಾದ್ರೂನು ಗಿಡ ಬೆಳ್ಸಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.